ಈಗ ಆ ಭುವನೇಶ್ವರಿ ವಿಗ್ರಹ ಕೇವಲ ವಿಧಾನಸೌಧದಲ್ಲಿ ಅಷ್ಟೇ ಇಲ್ಲ ಬಂಧುಗಳೇ, ಆ ವಿಧಾನಸೌಧದ ಆ ಸಂಭ್ರಮದ ಸಡಗರದ ಕನ್ನಡಿಗರ ಸ್ವಾಭಿಮಾನದ ಸಂಕೇತವಾದ ಆ ಭುವನೇಶ್ವರಿ ವಿಗ್ರಹ ಇವತ್ತು ಇಡೀ ಜಗತ್ತಿನಲ್ಲಿ ಮೊಳಗುತ್ತಾ ಇದೆ, ಜಗತ್ತಿನಲ್ಲಿ ಬೆಳಗ್ತಾ ಇದೆ. ಆ ಕೆಲಸವನ್ನು ಮಾಡಿದವರು ನಮ್ಮ ಈ ಇಬ್ಬರು ಹೆಮ್ಮೆಯ ಕನ್ನಡತಿಯರು. ಈ ಇಬ್ಬರು ಹೆಮ್ಮೆಯ ಕನ್ನಡತಿಯರು ಆ ಕೆಲಸವನ್ನು ಮಾಡಿದರು. ಇಡೀ ಬೆಳಗಾಗುವುದರೊಳಗೆ ನಮ್ಮ ಏಳು ಕೋಟಿ ಕನ್ನಡಿಗರ ಹೃದಯವನ್ನು ಕದ್ದಂಥ ನಮ್ಮ ಹೆಮ್ಮೆಯ ಕನ್ನಡತಿಯರು ಇವರು. ನನ್ನ ಮನೆ ಇರುವುದು ಬೆಂಗಳೂರಿನಲ್ಲಿ ಕುಂಬಳಗೋಡಿನಲ್ಲಿ. ಆ ಕುಂಬಳಗೋಡಿನ ಬಿ ಡಿ ಎ ವಸತಿ ನನ್ನ ನಿಲಯ. ಅಲ್ಲಿ ಮನೆಗಳು ಜಾಸ್ತಿ ಇವೆ ನಿಜ, ಆದರೆ ಜನಸಂಖ್ಯೆ ಕಡಿಮೆ, ಇರುವುದೇ ಕಡಿಮೆ. ಅಂಥ ಪ್ರದೇಶದಲ್ಲಿ ನಿನ್ನೆ ರಾತ್ರಿ ಘೋ ಅನ್ನುವ ಒಂದು ಶಬ್ದ ಕೇಳಿಸ್ತು. ನಾನು ಏನೋ ಆಗ್ಬಿಡ್ತೇನೋ ಅಂತ ಹೊರಡೆ ಹೊರಡು ಬಂದೆ. ಅಲ್ಲಿ ನೋಡಿದ್ರೆ ಆ ಜನ ನಾವು ಕಪ್ಪನ್ನು ಗೆದ್ವಿ ಅನ್ನುವ ಸಂಭ್ರಮವನ್ನು ಆಚರಿಸ್ತಾ ಇದ್ರು. ಆಗ ನನಗೆ ಬಹಳ ಖುಷಿ ಆಯಿತು. ಹೌದೇ, ನನಗೆ ಅದರ ಏನೇನೂ ಗೊತ್ತಿಲ್ಲ, ಯಾವ ಪ್ರಶಸ್ತಿಗೆ ವಿಶ್ವದ ಯಾವ ಮೂಲೆಯಲ್ಲಿ ಯಾವ ಪುಸ್ತಕಕ್ಕೆ ಪ್ರಶಸ್ತಿ ಬಂದ್ ಬಂದಿದೆ ಅಂದರೆ ನಾನು ಹೇಳಬಲ್ಲೆ, ಸಂಭ್ರಮಿಸಬಲ್ಲೆ. ಯಾವ ಕಪ್ಪು ಯಾರಿಗೆ ಬಂತು ಅಂದರೆ ನನಗೆ ಗೊತ್ತಿಲ್ಲ. ಆಗ ಅವ್ರಿಗೆ ಕೇಳಿಕೊಂಡು ನಾನೂ ಸಂತೋಷಪಟ್ಟೆ, ನಮ್ಮ ನಾಡಿಗೆ ಬಂದದ್ದಲ್ವಾ ಈ ಸಂತೋಷ ಅಂತ. ಆ ಸಂತಸ ಇವತ್ತು ಕೂಡ ನಡೀತಾ ಇತ್ತು. ಈ ಕ್ಷಣದಲ್ಲಿ ಆ ಸಂತಸ ಸಂಭ್ರಮ ಮಸಣವಾಗಿ ಮಾರ್ಪಟ್ಟಿದೆ. ಇದು ಅತ್ಯಂತ ದುಃಖ ದುಃಖದ ಸಮಯ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎಂಟತ್ತು ಆತ್ಮಚೇತನಗಳು ನೋಡ್ ನೋಡ್ತಿದ್ದಂಗೆ ಇಹಲೋಕವನ್ನು ತ್ಯಜಿಸಿದೆ ಅಂದರೆ ನಾವು ಏನು ಹೇಳಬೇಕು ನಮ್ಮ ಈ ಹುಚ್ಚು ಸಂಭ್ರಮಕ್ಕೆ, ಹುಚ್ಚು ಆಟಕ್ಕೆ ಅನ್ನುವುದನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕೋ ಇಲ್ವೋ ಗೊತ್ತಿಲ್ಲ. ನಮ್ಮ ಈ ಸಮಾರಂಭಕ್ಕೆ ಬರಬೇಕಾದಂಥ ನಮ್ಮ ಘನತೆವೆತ್ತ ಮುಖ್ಯಮಂತ್ರಿಗಳು, ಇವರನ್ನು ಸನ್ಮಾನಿಸಲು ಅತ್ಯಂತ ಹೆಮ್ಮೆಯಿಂದ ಬರ್ತಿದ್ದ ಮುಖ್ಯಮಂತ್ರಿಗಳು ಈಗ ಆ ಆತ್ಮಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಆ ಕಡೆ ಹೋಗ್ತಾ ಇದ್ದಾರೆ, ಚಿನ್ನಸ್ವಾಮಿ ಕ್ರೀಡಾಂಗಣದ ಕಡೆಗೆ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಆ ಆತ್ ನಮ್ಮನ್ನು ಏನೋ ಯಾವ ಕ್ಷಣವೋ ಏನೋ ಆ ಮಡಿದಂತಹ ಹತ್ತು ಹದಿನೈದು ಆತ್ಮಗಳಿಗೆ ನಾನು ಹೃದಯಪೂರ್ವಕವಾದ ಒಂದು ಚಿರಶಾಂತಿಯನ್ನು ಬಯಸಿ ನನ್ನ ಕೆಲವರ ಮಾತನ್ನು ಪ್ರಾರಂಭಿಸ್ತಾ ಇದ್ದೇನೆ. ಬಂಧುಗಳೇ, ನಾನು ಕೇವಲ ನಾಲ್ಕೇ ನಾಲ್ಕು ಮಾತನಾಡಿ ಮುಗಿಸ್ತೇನೆ. ನನ್ನ ಇವತ್ತಿನ ಈ ಸಂಭ್ರಮದಲ್ಲಿ ಎಂತೆಂಥ ಹಿರಿಯ ಚೇತನಗಳು, ಸಾಹಿತ್ಯ ಹೃದಯವಂತಿಕೆಯ ಪ್ರೀತಿಯ ಇಡೀ ತಮ್ಮ ಜೀವಮಾನದಲ್ಲಿ ಸಾಹಿತ್ಯಕ್ಕೆ ಧಾರೆ ಎರೆದಂಥ ನಮ್ಮೆಲ್ಲ ಹಿರಿಯ ಚೇತನಗಳು ಮುಂದೆ ಕುಳಿತಿದ್ದಾರೆ. ಅವರ ಹೆಸರನ್ನುಗಳು ಹೇಳೂ ಕೂಡ ನನಗೆ ಮನಸ್ಸು ಆಗ್ತಾ ಇಲ್ಲ, ಗೊತ್ತಿಲ್ಲ. ಆದರೆ ಕರ್ತವ್ಯವನ್ನು ನಿರ್ವಹಿಸಲೇಬೇಕು. ಆ ಜವಾಬ್ದಾರಿಯಿಂದ ನಾನು ಈ ವೇದಿಕೆಯಲ್ಲಿ ನಿಂತಿದ್ದೇನೆ.
ಈ ಸಂದರ್ಭದಲ್ಲಿ ಎಲ್ಲರ ಮನಸ್ಸನ್ನು ನಾನು ನೋಡಿದಾಗ ಎಲ್ಲರ ಹೃದಯವನ್ನು ನಾನು ತಟ್ತಾ ಇದ್ದೀನಿ. ಅವು ಎಲ್ಲರ ಹೃದಯಗಳು ನನ್ನನ್ನು ಆಶೀರ್ವಾದ ಆಶೀರ್ವದಿಸ್ತಾ ಇದೆ ಅಂತ ಭಾವಿಸ್ಕೊಂಡಿದ್ದೀನಿ. ನನಗೆ ಇವೆಲ್ಲ ನಿಮ್ಮನ್ನೆಲ್ಲ ನೋಡಿದಾಗ ಒಂದು ನಮ್ಮ ಕನ್ನಡದ ಜನಪದ ತ್ರಿಪದಿ ನೆನಪಾಗುತ್ತೆ. ಆ ತ್ರಿಪದಿ ಹೀಗೆ ಹೇಳುತ್ತೆ: ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನು ಅಂತ. ಹಾಗೆ ಅಂತಹ ಈ ಹೃದಯ ಶ್ರೀಮಂತಿಕ ಎಲ್ಲ ಬಂಧುಗಳನ್ನು, ಇಲ್ಲಿ ನಡೆದಿರುವಂಥ ಎಲ್ಲ ಬಂಧುಗಳನ್ನು ನಾನು ಹೇಗೆ ತಾನೇ ಸ್ಮರಿಸೋಕ್ಕೆ ಸಾಧ್ಯ? ಖಂಡಿತ ಇಲ್ಲ. ಅದಕ್ಕೆ ಅವರಿಗೆ ನಾನು ಕೊಡುವ ಗೌರವ ಒಂದೇ. ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು, ಧನ್ಯವಾದಗಳು. ಬಂಧುಗಳೇ, ನಾಲ್ಕು ಮಾತು ಅಂತ ಹೇಳಿದೆ, ಅಲ್ಲಿಗೆ ಒಂದನೇ ಮಾತು ಮುಗೀತು. ಇನ್ನು ಎರಡನೆಯ ಮಾತು, ಇದು ನಾಲ್ಕು ವರ್ಷಗಳ ಪ್ರಶಸ್ತಿಗಳ ಸಮ್ಮೇಳನ ಸಮ್ಮೇಳನ ಇಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತು ನಾಲ್ಕು ವರ್ಷಗಳ ಸಾಧಕರು ಈ ನಮ್ಮ ಜೊತೆ ಕುಳಿತಿದ್ದಾರೆ. ಈ ಸಾಧಕರನ್ನು ನಾವು ಗುರುತಿಸಿದೆವು, ಈ ಸಾಧಕರಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೇವೆ, ನಾವು ಪ್ರಶಸ್ತಿ ಕೊಡ್ತಾ ಇದ್ದೇವೆ ಅನ್ನುವ ಹೆಮ್ಮೆ ಆಗಲಿ ಅಲ್ವಾ ಎನ್ನುವ ಹೆಚ್ಚುಗಾರಿಕೆಯಾಗಲಿ ಅಹಂ ಆಗಲಿ ಖಂಡಿತ ನಮ್ಮಲ್ಲಿ ಇಲ್ಲ, ನನ್ನಲ್ಲಾಗಲಿ ನಮ್ಮ ಪ್ರಾಧಿಕಾರದ ಸದಸ್ಯರಲ್ಲಿಲ್ಲ. ಏಕೆಂದರೆ ಅವರು ಇಲ್ಲಿಗೆ ಬರಲಿಕ್ಕೆ ಕಾರಣ ಅವರವರ ಕ್ಷೇತ್ರದ ಅದೆಷ್ಟೋ ವರ್ಷಗಳ ಸಾಧನೆ, ಅವರ ಸಾಧನೆಯ ಫಲವಾಗಿ ಅವರಿಗೆ ಈ ಸ್ಥಾನ ಲಭ್ಯವಾಗಿದೆ. ನಿಮ್ಮಗಳ ಮುಖ ಮೂಲಕ ನಿಮ್ಮಗಳ ಸಮ್ಮುಖದಲ್ಲಿ ಅವರಿಗೆ ಪ್ರೀತಿ ದೊರೆತಿದೆ. ಹಾಗಾಗಿ ಅವರ ಸಾಧನೆಯ ಫಲವಾಗಿ ಅವರಿಗೆ ಲಭ್ಯವಾಗಿದೆ ಅಲ್ಲ ಇಂಥ ಪ್ರಶಸ್ತಿಗಳು, ಸನ್ಮಾನಗಳು ನಮಗೆ ಲಭ್ಯವಾಗಿರುವುದು ಇಂತಹ ಚೇತನಗಳನ್ನು ಗೌರವಿಸುವ ಮೂಲಕ ನಮ್ಮತನವನ್ನು ನಾವು ಹೆಚ್ಚಿಸಿಕೊಳ್ಳೋದು, ನಮ್ಮ ಸಂತೋಷವನ್ನು ನಾವು ಹಂಚಿಕೊಳ್ಳೋದು, ಇದು ಒಂದು ಅತ್ಯಂತ ಪ್ರೀತಿಯ ಜವಾಬ್ದಾರಿ. ನಾನು ಅಂದ್ಕೊಂಡ್ರು ಇದು ಪ್ರೀತಿಯ ನಮ್ಮ ಜವಾಬ್ದಾರಿಯೇ ಹೊರತು, ನಮ್ಮ ಕರ್ತವ್ಯ ಹೊರತು ನಮ್ಮ ಹೆಚ್ಚುಗಾರಿಕೆ ಅಲ್ಲ. ಆದರೆ ಇಂತಹ ಒಂದು ಪ್ರೀತಿಯ ಜವಾಬ್ದಾರಿಯನ್ನು ನಮಗೆ ಕೊಟ್ಟವರು ನಮ್ಮ ಪ್ರೀತಿಯ ಮುಖ್ಯಮಂತ್ರಿಗಳು, ಹಾಗೆಯೇ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ನಮ್ಮ ಪ್ರೀತಿಯ ಸಚಿವರು. ಹಾಗಾಗಿ ಇಂತಹ ಒಂದು ಅವಕಾಶವನ್ನು ನಮಗೆ ಕಲ್ಪಿಸಿದ್ರಲ್ಲ ನಮ್ಮ ಸದಸ್ಯರಿಗೆ, ನಮ್ಮ ಪುಸ್ತಕ ಪ್ರಾಧಿಕಾರಕ್ಕೆ, ಅದಕ್ಕಾಗಿ ಅವರಿಗೆ ನನ್ನ ಹೃದಯಾಂತರಾಳದ ನಿಮ್ಮೆಲ್ಲರ ಪರವಾದ ಧನ್ಯವಾದಗಳನ್ನು ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
What a win this is for my beautiful language.
ಬಂಧುಗಳೇ, ಇನ್ನು ಮೂರನೆಯ ಮಾತು, ನನ್ನ ನಲವತ್ತು ವರ್ಷಗಳ ಸಾಹಿತ್ಯಿಕ ಜೀವನದಲ್ಲಿ ನಾನು ಕಂಡುಕೊಂಡದ್ದಂದರೆ, ರಾಜಕಾರಣಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಒಂದು ವೇದಿಕೆಯಲ್ಲಿ ಕನ್ನಡದ ಬಗ್ಗೆ, ಕನ್ನಡದ ಪ್ರೀತಿ ಬಗ್ಗೆ, ಕನ್ನಡದ ಹೆಮ್ಮೆಯ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡ್ತಾರೆ. ಆದರೆ ವೇದಿಕೆ ಇಳಿದ ಕೂಡಲೇ ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೊರಟೋಗ್ತಾರೆ. ಆದರೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಘನತೆಯ ಕನ್ನಡ ಸಂಸ್ಕೃತಿ ಸಚಿವರು ಯಾವತ್ತೂ ಹಾಗೆ ಮಾಡಲಿಲ್ಲ.
ಅದು ನಾವು ಅವರನ್ನು ಗೌರವಿಸಬೇಕಾದಂಥ ಪ್ರೀತಿ. ಯಾಕೆಂದರೆ ಅವರಲ್ಲಿ ಒಂದು ಬದ್ಧತೆ ಇದೆ, ಒಂದು ಕಳಕಳಿ ಇದೆ. ಹೇಗೆ ಅವರು ತೋರಿಸಿದ್ರು ಅಂದರೆ ಬರೀ ಮಾತಿನಲ್ಲ. ನೋಡಿ, ನಮ್ಮ ಮುಖ್ಯಮಂತ್ರಿಗಳು ಪ್ರಮಾಣ ವಚನ ಸ್ವೀಕರಿಸಿದ ಮೊದಲ ದಿನವೇ ಅನೌನ್ಸ್ ಮಾಡಿದ್ರು, ಯಾರಾದರೂ ನನ್ನನ್ನು ನೋಡಬೇಕು ಅಂತಿದ್ರೆ ನೀವು ಹಾರ ತುರಾಯಿ ತರಬೇಡಿ, ಪುಸ್ತಕಗಳನ್ನು ತಗೊಬನ್ನಿ ಅಂತ. ಅದಷ್ಟೇ ಅಲ್ಲ, ಬಹಳ ವರ್ಷಗಳಿಂದ ಖಾಲಿ ಇದ್ದಂತಹ ನಮ್ಮ ಸರ್ಕಾರದ ಎಲ್ಲ ಅಕಾಡೆಮಿ ಪ್ರಾಧಿಕಾರಗಳನ್ನು ಏಕಕಾಲದಲ್ಲಿ ನಮ್ಮ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ಒಂದೇ ಕ್ಷಣದಲ್ಲಿ ಅನೌನ್ಸ್ ಮಾಡಿಬಿಟ್ರು. ಇಡೀ ಕರ್ನಾಟಕದ ಸಾಂಸ್ಕೃತಿಕ ಲೋಕದ ಇದು ಇತಿಹಾಸ. ಒಂದೇ ದಿನ ಒಂದೇ ನಮ್ಮ ಇಬ್ಬರು ನಮ್ಮೆಲ್ಲರಿಗೂ ಇಂಡಿವಿಜುವಲ್ ಆದೇಶ ಇಲ್ಲವೇ ಇಲ್ಲ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಾಗ ಮಾಡೋದು. ಇದು ಅವರ ಕನ್ನಡದ ಪ್ರೀತಿ, ಇದು ಅವರ ಸಾಂಸ್ಕೃತಿಕ ಲೋಕದ ವಾರಸುದಾರಿಕೆ ಎನ್ನುವುದನ್ನು ಹೇಳ್ತಾ ಇದ್ದೀನಿ. ಹಾಗೆ ಅದಷ್ಟೇ ಅಲ್ಲ, ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣವಾಗಿ ಐವತ್ತು ವರ್ಷ ತುಂಬಿ ಬಹಳ ದಿನ ಆಯಿತು. ಆ ಸಂಭ್ರಮವನ್ನು ಆಚರಿಸಲಿಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಘನತೆಯುತ ಸಚಿವರು ಅದನ್ನು ಮರೀಲಿಲ್ಲ. ಅವರು ಮಾಡದೇ ಇದ್ರೆ ಏನಂತೆ, ನಾವು ಮಾಡೋಣ ಅಂತ ಹೇಳಿ ನಮ್ಮೆಲ್ಲ ಅಕಾಡೆಮಿ ಅಧ್ಯಕ್ಷರುಗಳಿಗೆ ಅಕಾಡೆಮಿಯೊಳಗೆ ಒಂದು ಜವಾಬ್ದಾರಿ ವಹಿಸಿದ್ರು. ಇಡೀ ರಾಜ್ಯದಾದ್ಯಂತ ಕಾರ್ಯಕ್ರಮವನ್ನು ಮಾಡಿದ್ವಿ. ಸುವರ್ಣ ಸಂಭ್ರಮ ಅನ್ನುವನ್ನ ಮನೆ ಮಾತಾಯಿತು, ಅತ್ಯಂತ ಅರ್ಥಪೂರ್ಣವಾಗಾಯಿತು. ಅರ್ಥಪೂರ್ಣವಾಗಿ ಆದಮೇಲೆ ಅದಕ್ಕೆ ಮತ್ತೆ ನಮ್ಮ ಸಚಿವರು ಹೇಳಿದ್ರು, ಇಲ್ಲ ಇಲ್ಲ, ಅರ್ಥಪೂರ್ಣವಾಗಿ ಮಾಡಿದ್ದೀವಿ, ಮತ್ತೊಂದು ಸಾರ್ಥಕತೆಯಲ್ಲಿ ಈ ನೆನಪನ್ನು ನಾವು ಉಳಿಸ್ಬೇಕು ಅಂತ ಹೇಳಿ ನೂರು ಜನ ನಮ್ಮ ಕರ್ನಾಟಕದ ಚೇತನಗಳನ್ನು ಗುರುತಿಸಿ ಅಂತ ನಮಗೆ ಜವಾಬ್ದಾರಿಯನ್ನು ಕೊಟ್ಟರು. ಅದರಲ್ಲಿ ಐವತ್ತು ಜನ ಪುರುಷ ಸಾಧಕರು, ಐವತ್ತು ಜನ ಮಹಿಳಾ ಸಾಧಕರು. ಅವರನ್ನೆಲ್ಲರನ್ನು ಗುರುತಿಸಿ ನಾವು ಗುರುತಿಸ್ತೀವಿ ಎಲ್ಲ ಅಕಾಡೆಮಿ. ಅದರಲ್ಲೂ ಕೂಡ ನಮ್ಮ ಸಚಿವರಿರ್ಬೋದು, ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಯಾವುದೇ ಮೂಗು ತೂರಿಸಲಿಲ್ಲ. ನೀವು ಮಾಡಿ, ನೀವು ಗುರುತಿಸಿದ ಚೇತನಗಳಿಗೆ ನಾವು ಸನ್ಮಾನ ಮಾಡ್ತೀವಿ. ಅದು ಏನು ಬರೀ ಮಾತಿನ ಸನ್ಮಾನ ಅಲ್ಲ, ಒಬ್ಬೊಬ್ಬರಿಗೂ ಒಂದೊಂದು ಲಕ್ಷಗಳ ಪ್ರಶಸ್ತಿಯನ್ನು ಕೊಟ್ಟು ಆ ಐವತ್ತು ವರ್ಷಗಳ ಸಂಭ್ರಮವನ್ನು ಅರ್ಥಪೂರ್ಣವಾಗಿ ಮಾಡಿದ್ರು. ಬಂಧುಗಳೇ, ಅದಷ್ಟೇ ಅಲ್ಲ, ಆ ದಿನ ಆ ಕ್ಷಣ ಇನ್ನೂ ಶಾಶ್ವತವಾಗಿ ಉಳಿಬೇಕು ಅನ್ನುವುದು ನಮ್ಮ ಮುಖ್ಯಮಂತ್ರಿಗಳ ಆಶಯವಾಗಿತ್ತು, ಅದು ನಮ್ಮ ಮಂತ್ರಿಗಳ ಆಶಯವೂ ಕೂಡ ಆಗಿತ್ತು. ಅದಕ್ಕಾಗಿ ವಿಧಾನಸೌಧದಲ್ಲಿ ಅತ್ಯದ್ಭುತವಾದಂತಹ, ಎಲ್ಲರೂ ಒಮ್ಮೆಯೇ ನಿಂತ ತಕ್ಷಣ ಮೈ ಮರೆಯುವಂತಹ, ಕೈ ಮುಗಿಬೇಕೆನ್ನುವಂತಹ ಭುವನೇಶ್ವರಿ ವಿಗ್ರಹವನ್ನು ಸ್ಥಾಪನೆ ಮಾಡಿದ್ರು. ಈಗ ಆ ಭುವನೇಶ್ವರಿ ವಿಗ್ರಹ ಕೇವಲ ವಿಧಾನಸೌಧದಲ್ಲಿ ಅಷ್ಟೇ ಇಲ್ಲ ಬಂಧುಗಳೇ, ಆ ವಿಧಾನಸೌಧದ ಆ ಸಂಭ್ರಮದ ಸಡಗರದ ಕನ್ನಡಿಗರ ಸ್ವಾಭಿಮಾನದ ಸಂಕೇತವಾದ ಆ ಭುವನೇಶ್ವರಿ ವಿಗ್ರಹ ಇವತ್ತು ಇಡೀ ಜಗತ್ತಿನಲ್ಲಿ ಮೊಳಗುತ್ತಾ ಇದೆ, ಜಗತ್ತಿನಲ್ಲಿ ಬೆಳಗ್ತಾ ಇದೆ. ಆ ಕೆಲಸವನ್ನು ಮಾಡಿದವರು ನಮ್ಮ ಈ ಇಬ್ಬರು ಹೆಮ್ಮೆಯ ಕನ್ನಡತಿಯರು. ಈ ಇಬ್ಬರು ಹೆಮ್ಮೆಯ ಕನ್ನಡತಿಯರು ಆ ಕೆಲಸವನ್ನು ಮಾಡಿದರು. ಇಡೀ ಬೆಳಗಾಗುವುದರೊಳಗೆ ನಮ್ಮ ಏಳು ಕೋಟಿ ಕನ್ನಡಿಗರ ಹೃದಯವನ್ನು ಕದ್ದಂತಹ ನಮ್ಮ ಹೆಮ್ಮೆಯ ಕನ್ನಡತಿಯರು ಇವರು. ಬಂಧುಗಳೇ, ಅವತ್ತು ಆ ಬೂಕರ್ ವೇದಿಕೆಯಲ್ಲಿ ಪ್ರಶಸ್ತಿ ಕೊಡ್ತಲ್ಲ, ಅದು ಒಂದು ಕಡೆ ಆದರೆ ನಾನು ನನ್ನ ಹೃದಯ ತುಂಬಿ ಅವರಿಗೆ ಕೊಡ್ತಾ ಇದ್ದೀನಿ. ಇವರು ನಮ್ಮ ಕನ್ನಡದ ಸುಪುತ್ರಿಯರು. ಇವರು ನಮ್ಮ ಕನ್ನಡದ ಕಣ್ ಕಣ್ಮಣಿಗಳು. ಆ ಪ್ರಶಸ್ತಿಯನ್ನು ಇವರಿಗೆ ನಾನು ಕೊಡೋದಕ್ಕೆ ಅತ್ಯಂತ ಹೆಮ್ಮೆ ಆಗ್ತಾ ಇದೆ. ಯಾಕೆಂದರೆ ಇದೇನು ಸಾಧಾರಣ ಅಲ್ಲ. ಯಾಕೆ ಇವರನ್ನು ಹೆಮ್ಮೆಯ ಕನ್ನಡತಿ ಅಂತ ಕರಿತೀನಿ ಅಂದರೆ ಅದಕ್ಕೊಂದು ಸಣ್ಣ ಉದಾಹರಣೆಯನ್ನು ಕೊಟ್ಟು ನಾನು ಮುಗಿಸ್ತೀನಿ. ಬಂಧುಗಳೇ, ಪ್ರಶಸ್ತಿ ಘೋಷಣೆಯಾಗುವ ದಿನ ನನಗೆ ಗೊತ್ತಿತ್ತು, ಅದೇನೋ ಗೊತ್ತಿಲ್ಲ, ನನ್ನ ಮನಸ್ಸು ಹೇಳ್ತಿತ್ತು ಇವತ್ತು ಪ್ರಶಸ್ತಿ ಬರುತ್ತೆ, ಇವತ್ತು ಪ್ರಶಸ್ತಿ
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ goes a song in Kannada.
ಇವತ್ತು ಈ ಪ್ರಶಸ್ತಿ ನಮ್ಮ ಕನ್ನಡಕ್ಕೆ ಬಂದೇ ಬರುತ್ತೆ ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಹಾಗಾಗಿ ಇಡೀ ರಾತ್ರಿ ನನಗೆ ನಿದ್ರೆ ಬರಲಿಲ್ಲ. ನಾನು ನೋಡ್ತಾನೆ ಇದ್ದೆ, ಯ ಪ್ರಶಸ್ತಿ ಬಂದಾಯಿತು, ಎಷ್ಟು ಹೊತ್ತಿಗೆ ಘೋಷಿಸ್ತಾರೆ ಅನ್ನೋದನ್ನಷ್ಟೇ ನಾನು ಕಾಯ್ತಾ ಇದ್ದೆ. ಘೋಷಿಸಿಯೂ ಆಯಿತು, ಪ್ರಶಸ್ತಿ ಬಂದೂ ಆಯಿತು. ಅಲ್ಲಿಗೆ ನಮ್ಮ ದೀಪಕ್ಕ ಎಂಟ್ರಿ ಕೊಟ್ಟು ಆಯಿತು. ಅವರು ಬಂದು ಅವರ ಬಾಯಿಂದ ಬಂದ ಮಾತು ಒಂದೇ, ಎಲ್ಲರಿಗೂ ನಮಸ್ಕಾರ ಅಂದ್ಬಿಟ್ರು ಒಂದೇ ಮಾತಿನಿಂದ. ನಾನು ದಂಗು ಹೊಡೆದು ಹೋದೆ. ಈ ನಮ್ಮ ಕನ್ನಡತಿ ಬೆಂಗಳೂರಿನ ವೇದಿಕೆಯಲ್ಲಿದ್ದಾರೋ ಇಂಗ್ಲೆಂಡಿನಲ್ಲಿ ವೇದಿಕೆಯಲ್ಲಿದ್ದಾರೋ ಅನ್ನೋದು ನನಗೆ ಗಲಿಬಿಲಿಗೊಂಡು ಬಿಟ್ಟೆ. ಅಷ್ಟಕ್ಕೆ ಸುಮ್ಮನಾಗಲಿಲ್ಲ ಅವರು. ಮತ್ತೆ ಮುಂದುವರಿಸಿದೆ, ಜೇನಿನ ಹೊಳೆಯೋ ಹಾಲಿನ ಬಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ ಅನ್ನುವುದನ್ನು ಪುಂಖಾನುಪುಂಖವಾಗಿ ಹೇಳಿದರು. ನೋಡಿ, ಈಗ ಅದು ಬರುತ್ತೆ. ಆ ಕ್ಷಣ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಇಲ್ಲದ ಕ್ಷಣ. ಆಗ ನಾನು ಅನ್ನಿಸ್ತೆ, ಇವರು ನಿಜವಾದ ನಮ್ಮ ಕನ್ನಡತಿಯರು, ಇವರು ನಿಜವಾದ ನಮ್ಮ ಬಾ ಭಾರತ ಮಾತೆಯ ಸುಪುತ್ರಿಯರು ಅಂತ ನನಗೆ ಅನ್ನ ಆಗ್ಲಿಲ್ವಾ ಅಂತ ಅನ್ನಿಸ್ತು. ಬಂಧುಗಳೇ, ಇಂತಹ ಕನ್ನಡತಿಯರನ್ನು ನಾವು ನಮ್ಮ ಹೆಮ್ಮೆಯ ಕನ್ನಡತಿಯರೆಂದರೆ ಇನ್ಯಾರನ್ನು ಅನ್ನೋದಕ್ಕೆ ಸಾಧ್ಯ? ಹಾಗೆ ನಮ್ಮ ದೀಪಕ್ಕನವರ ಕಥೆ ಆಯಿತು. ಇನ್ನು ನಮ್ಮ Banu ಅಕ್ಕನವರ ಕಥೆಗೆ ಬರ್ತೀನಿ. ಅವರಿಗೆ ಅವರ ಕೃತಿ
Um, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ goes a song in Kannada. Um, it called what a win this is for my beautiful language. Um, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ goes a song in Kannada.
ಇದು. ಇನ್ನು ನಮ್ಮ ಬಾಮ್ ನೆಕ್ಸ್ಟ್ ಪದೇ ಮಾತು ಬರ್ತಾ ಇದ್ದೀನಿ. ನಮ್ಮ Banu Banu Mushtaq ಅವರ ಅವರ ಹೆಸರಿನಲ್ಲಿ ಬಾನಲ್ಲಿ ಮಹಾಪ್ರಾಣ ಇಲ್ಲ, ಆದರೆ ನಾನು ಅದಕ್ಕೆ ಮಹಾಪ್ರಾಣ ಕೊಟ್ಟು ಅವ್ರನ್ನ Banu ಅಂತ ಕರಿತೀನಿ. Banu ಅಂದರೆ ಸೂರ್ಯ, ಆಕಾಶ. ಯಾಕೆ ಅಂದರೆ ಇವರು ಶಾರ್ಟ್ ಲಿಸ್ಟ್ಗೆ ಅನೌನ್ಸ್ ಆದ ಕೂಡಲೇ ನಮ್ಮ ಪುಸ್ತಕ ಪ್ರಾಧಿಕಾರದಿಂದ ಅವರ ಹಸೀನಾ ಮತ್ತು ಇತರ ಕೃತಿಗಳನ್ನು ನಾವು ಕಾರ್ಯಕ್ರಮ ಮಾಡಿದ್ವಿ. ಬಂಧುಗಳೇ, ನಮ್ಮಲ್ಲಿ ಎರಡು ಕಾರ್ಯಕ್ರಮ ಬಹಳ ಮಹತ್ವದ್ದು. ಒಂದು ಮನೆಗೊಂದು ಗ್ರಂಥಾಲಯ, ಇನ್ನೊಂದು ಅಂಗಳದಲ್ಲಿ ತಿಂಗಳ ಪುಸ್ತಕ. ಅಂಗಳದಲ್ಲಿ ತಿಂಗಳ ಪುಸ್ತಕ ಕಾರ್ಯಕ್ರಮಕ್ಕೆ ಮೇ ತಿಂಗಳಲ್ಲಿ ನಮ್ಮ Banu ಅಕ್ಕನ ಹಸೀನ ಮತ್ತು ಇತರ ಕಥೆಗಳನ್ನೇ ಹಾಕ್ಕೊಂಡ್ವಿ ಕಾರ್ಯಕ್ರಮಕ್ಕೆ. ನಮ್ಮ ಎಚ್ ಎಲ್ ಪುಷ್ಪ ಮೇಡಮ್ ಅವರು ಅತ್ಯದ್ಭುತವಾಗಿ ಅದನ್ನು ನಡೆಸ್ಕೊಟ್ರು. ಆಗ ಆ ಸಲುವಾಗಿ ನಾನು ಅವರ ಕಥೆಗಳನ್ನು ಓದೋದಕ್ಕೆ ಶುರು ಮಾಡಿದೆ. ಅದಕ್ಕಿಂತ ಮುಂಚೆನೂ ಓದಿದ್ದೆ, ಆದರೆ ಈಗ ಪ್ರೀತಿಯಿಂದ ಓದೋಕ್ಕೆ ಶುರು ಮಾಡಿದೆ. ಆ ಕಲ್ಲಿ ಹಾರ್ಟ್ ಲ್ಯಾಂಡ್ ಹಾರ್ಟ್ ಲ್ಯಾಂಪ್ ಏನಿದೆಯೋ ಅಲ್ಲಿ ಒಂದು ಕತೆ ಬರುತ್ತೆ, ಹೇ ಪ್ರಭು ಒಮ್ಮೆ ಹೆಣ್ಣಾಗು. ಕಥೆಯ ಹೆಸರು ಪ್ರಭು ಒಮ್ಮೆ ನೀನು ಹೆಣ್ಣಾಗು. ಆ ಕಥೆಯನ್ನು ಓದ್ತಾ ಓದ್ತಾ ಹೋದೆ. ಅಲ್ಲಿ ದಂಪತಿಗಳು ಒಂದು ಸಂಭಾಷಣೆ ಬರುತ್ತೆ. ಆಗಾಗಲೇ ಆ ದಂಪತಿಗಳಿಗೆ ಒಂದು ಮಗುವಾಗಿರುತ್ತೆ, ಎರಡನೆಯ ಮಗು ಆಗಬೇಕು, ಆಗೋಕ್ಕೆ ಅವಕಾಶ ಆಗೋಗಿರುತ್ತೆ. ಆದರೆ ಆ ಗೃಹಿಣಿಗೆ, ಆ ಹೆಂಡತಿಗೆ ಇಷ್ಟ ಇಲ್ಲ, ಅಷ್ಟು ಪ್ರೀತಿ ಇಲ್ಲ ಈ ತಕ್ಷಣಕ್ಕೆ ಇನ್ನೊಂದು ಮಗುವಿಗೆ. ಆಗ ಗಂಡ ಹೇಳ್ತಾನೆ, ಏಯ್ ಹೆಣ್ಣೆ, ಸಾಕುವವನು ನಾನು, ಹಡೆಯಲಿಕ್ಕೆ ನಿನಗೇನು ಕಷ್ಟ. ಇದು ಗಂಡ ಹೇಳುವ ನಿಕೃಷ್ಟತೆಯ ಮಾತು. ಆಗ ಆ ಹೆಂಡತಿ ಏನನ್ನೂ ಹೇಳೋದಿಲ್ಲ, ತಣ್ಣನೆಯ ಅವನು ಹೊರಟೋಗ್ತಾನೆ ಹೇಳ್ಬಿಟ್ಟು, ನಿಕೃಷ್ಟವಾಗಿ ಹೇಳ್ಬಿಟ್ಟು, ಹೇ ಹೆಂಡತಿ, ಸಾಕುವವನು ನಾನು, ಹಡೆಯಲಿಕ್ಕೆ ನಿನಗೇನು ಕಷ್ಟ. ಈ ನಿಕೃಷ್ಟ ಧ್ವನಿಯನ್ನು ಪ್ರದರ್ಶನ ಮಾಡಿ ಹೊರಟೋಗ್ಬಿಡ್ತಾನೆ. ಆದರೆ ಆ ಹೆಂಡತಿ, ಆ ಹೆಣ್ಣು ಮಗಳು ತಣ್ಣನೆಯ ಧ್ವನಿ ಧ್ವನಿಯಿಂದ ಹೇಳ್ತಾಳೆ, ಅವನು ಹೇಳಿದ್ರಲ್ಲಿ ಯಾವ ತಪ್ಪು ಇಲ್ಲ, ಅವನ ಮಾತಿನಲ್ಲಿ ಯಾವ ಕೊಂಕು ಇಲ್ಲ. ಹೇ ಪ್ರಭು, ಒಮ್ಮೆಯಾದರೂ ನೀನು ಅವನಿಗೆ ಹೆರಿಗೆಯ ನೋವಿನ ರುಚಿಯನ್ನು ತೋರಿಸಿದೀಯಾ? ಭಗವಂತನಲ್ಲೇ ಅವಳಿರುವ ಪ್ರೇಯರು, ಪ್ರಾರ್ಥನೆ ಆ ಮಹಿಳೆ. ಆಗ ನಾನು ಅಂದ್ಕೊಂಡೆ, ಇಂತಹ ತಣ್ಣನೆಯ ಹೋರಾಟಕ್ಕಲ್ಲದೆ ಆ ನಮ್ಮ ಆ ಬಾನೆತ್ತರದ ಬೂಕರ್ ಇನ್ಯಾರಿಗೆ ಬರೋದಕ್ಕೆ ಸಾಧ್ಯ? ಶಾರ್ಟ್ ಲಿಸ್ಟಲ್ಲಿ ನಾನು ಅಂದಿದ್ದು, ಇಡೀ ದಿನ ಕಾಯ್ದೆ, ಬರುತ್ತೆ ಬರುತ್ತೆ ಅಂತ, ಬಂದು ಬಿಡ್ತು. ಹಾಗಾಗಿ ನಾನು ಇವರಿಬ್ಬರನ್ನು ಕೂಡ ಹೆಮ್ಮೆಯ ಕನ್ನಡಿಗರು ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಆ ಸಂತೋಷವನ್ನು ಹಂಚ್ಕೊಳ್ಬೇಕು ಅಂತ ನನಗನ್ನಿಸ್ತು. ಎಲ್ಲರಿಗೂ ಫೋನ್ ಮಾಡಿದೆ ನಾನು, ಬೆಳಗ್ಗೆ ಆಗೋದು ಬಿಡಲೆ, ನಾನು ಒಂದು ಮೂರು ಗಂಟೆಗೆ ಹೇಳುವವನು ಬೆಳಗಿನ ಜಾವ, ನಾನೇನು ಎದ್ದು ಬಿಟ್ಟಿದ್ದೀನಿ, ಯಾರು ಹೇಳ್ತಾರೆ ಅಷ್ಟೊತ್ತಿಗೆ. ನಮ್ಮ ಎ ಅವರು ಫೋನ್ ಮಾಡಿದೆ, ಅವರು ತೆಗಿಲಿಲ್ಲ. ನಮ್ಮ ಸೆಕ್ರೆಟ್ರಿ ಫೋನ್, ಎಲ್ಲರಿಗೂ ಫೋನ್ ಮಾಡಿದೆ, ಯಾರೂ ತೆಗಿಲಿಲ್ಲ. ಕೊನೆಗೆ ಮೈಸೂರಿಗೆ ನನ್ನ ಹೆಂಡ್ತಿಗೆ ಫೋನ್ ಮಾಡಿದೆ. ಅವಳು ಫೋನ್ ತೆಗೆದು ಬೈದ್ಲು ಬೈದ್ಲು, ಏನು ನಿನಗೆ ತಲೆ ಕೆಟ್ಟಿದೆಯಾ, ಇಷ್ಟೊತ್ತಿಗೆ ಫೋನ್ ಮಾಡಿ ಏನು ನಿನಗೇ ಪ್ರಶಸ್ತಿ ಬಂದ ಬಂದಂಗೆ ಆಡ್ತೀಯಲ್ಲ ಅಂದು. ಹೌದು, ನನಗೇ ಪ್ರಶಸ್ತಿ ಬಂದಿದೆ, ನನ್ನ ಕನ್ನಡಕ್ಕೆ ಬಂದ ಪ್ರಶಸ್ತಿ ನನಗೆ ಅಂತ ಹೇಳ್ಬಿಟ್ಟು ನನ್ನ ಅದಕ್ಕೆ ಸಾಕ್ಷಿ ನನ್ನ ಶ್ರೀಮತಿಯಲ್ಲೇ ಬಂದು ಕುಳಿತಿದ್ದಾರೆ. ಇದು ನಾವು ಆಚರಿಸಿದಂಥ ಸಂಭ್ರಮ ಸಡಗರ. ಬಂಧುಗಳೇ, ಇನ್ನು ಕೊನೆಯ ಮಾತಿಗೆ ಬರ್ತಾ ಇದ್ದೇನೆ. ಅದು ನಮ್ಮ ಸಾಹಿತಿಗಳ ಹಾಗೂ ಪ್ರಕಾಶಕರ ಬದುಕಿನ ಪ್ರಶ್ನೆ. ಇದನ್ನು ನಾನು ಮುಖ್ಯಮಂತ್ರಿಗಳ ಮುಂದೆ ಮಂಡಿಸಲೇಬೇಕಾಗಿತ್ತು. ಮುಖ್ಯಮಂತ್ರಿಗಳಿಗೆ ಕೈಗೆ ನಮ್ಮ ಸಚಿವರಿಂದ ನಾನು ಕೊಡಿಸಬೇಕಾಗಿತ್ತು. ಮುಖ್ಯಮಂತ್ರಿಗಳ ಜೊತೆ ಆಗಲೇ ಮಾತಾಡಿದ್ದೆ, ಆಯಿತು ಅಂತೆಲ್ಲ ಒಪ್ಕೊಂಡಿದ್ದಾರೆ. ಆದರೆ ಅದನ್ನು ಕೊಡುವ ಸಂದರ್ಭ ಈ ಥರ ಆಗಿದೆ. ಚಿಂತೆ ಇಲ್ಲ, ನಮ್ಮ ಪುಸ್ತಕ ಪ್ರೀತಿಯ ಸಚಿವರು ಖಂಡಿತವಾಗಿಯೂ ಅದನ್ನು ಮಾಡಿಸ್ತಾರೆ ಅಂತ ನಿಮ್ಮೆಲ್ಲರ ಭರವಸೆಯೊಂದಿಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಏನಿಲ್ಲ, ನಮ್ಮಲ್ಲಿ ಒಂದು ಗ್ರಂಥಾಲಯ ಇಲಾಖೆ ಇದೆ.
ನಮ್ಮ ಸರ್ಕಾರದಲ್ಲಿ ಹೇಗೆ ಅಕಾಡೆಮಿಗಳೆಲ್ಲ ಇದೆಯೋ ಅದೇ ಗ್ರಂಥಾಲಯ ಇಲಾಖೆ ಕೂಡ ಇದೆ. ಆ ಗ್ರಂಥಾಲಯ ಇಲಾಖೆಯಲ್ಲಿ ಎರಡು ಯೋಜನೆ, ಒಂದು ಸಗಟು ಖರೀದಿ ಯೋಜನೆ, ಮತ್ತೊಂದು ಏಕಗವಾಕ್ಷಿ ಯೋಜನೆ. ಈ ಏಕಗವಾಕ್ಷಿ ಯೋಜನೆ ಹುಟ್ಟುಕೊಂಡಿದ್ದು ನಮ್ಮ ಯಡಿ ಬಿ ಎಸ್ ಯಡಿಯೂರಪ್ಪನವರು ಸಿ ಎಂ ಆಗಿದ್ದಾಗ. ಹೀಗೆ ಅವರು ಒಂದು ಕಾರ್ಯಕ್ರಮದಲ್ಲಿದ್ದರು, ನಾನು ಗಮನಿಸ್ತಾ ಇದ್ದೆ. ಸಾಹಿತಿಗಳು ಅವ್ರಿಗೊಂದು ಮನವಿಯನ್ನು ಕೊಟ್ಟರು, ಎಸ್ ಅಂದ್ಬಿಟ್ರು. ಅವರ ಪುಸ್ತಕ ಪ್ರೀತಿ, ಅವರು ಅಷ್ಟೇ ಪ್ರೀತಿಯಿಂದ ಈ ಏಕಗವಾಕ್ಷಿ ಅಂದರೆ ಒಬ್ಬ ಲೇಖಕನ ಒಂದು ಕೃತಿಯ ಮುನ್ನೂರು ಪ್ರತಿಗಳನ್ನು ಏಕಕಾಲಕ್ಕೆ ಸರ್ಕಾರ ಖರೀದಿಸುವಂಥ ಯೋಜನೆ ಅದು. ಮುಖ್ಯಮಂತ್ರಿಗಳೇನೋ ಒಪ್ಕೊಬಿಟ್ರು ಸಂತೋಷದಿಂದ. ನಮ್ಮ ಅಧಿಕಾರಿಗಳು ಕೂಡ ಅಷ್ಟೇ ಬೈಂಡ್ ಬ್ಲೈಂಡ್ ಆಗಿ ಅದನ್ನು ಅನುಸರಿಸ್ಬಿಟ್ರು. ಆದರೆ ಅದನ್ನು ಕಾನೂನುಬದ್ಧಗೊಳಿಸಲಿಲ್ಲ. ಸುಮ್ಮನೆ ಹೇಳಿದ್ರು, ಅವ್ರನ್ನ ಒಪ್ಕೊಂಡ್ರು. ಆ ದುಡ್ಡನ್ನು ತಂದು ಈ ಇಲ್ಲಿಗೆ ಹಾಕೋದು, ಈ ದುಡ್ಡನ್ನು ತಂದು ಅಲ್ಲಿಗೆ ಹಾಕೋದು. ಆಮೇಲೆ ಇವತ್ತು ತೆಗೆದುಕೊಂಡಂಥ ಪುಸ್ತಕಕ್ಕೆ ಇನ್ನೆಲ್ಲೋ ಐದು ವರ್ಷಕ್ಕೋ ಮೂರು ವರ್ಷಕ್ಕೋ ದುಡ್ಡು ಕೊಡೋದು, ಹೀಗೇ ನಡ್ಕೊಂಡು ನಡ್ಕೊಂಡು ಬಂದರು. ಅದಕ್ಕೆ ಕಾನೂನು ಮಾನ್ಯತೆಯನ್ನು ಕೊಡಬೇಕು ಅನ್ನೋದು ಯಾರೂ ಮಾಡಲಿಲ್ಲ. ಮತ್ತು ಆ ಶೀರ್ಷಿಕೆಗೆ, ಏಕಗವಾಕ್ಷಿ ಅನ್ನೋ ಶೀರ್ಷಿಕೆಗೆ ತನ್ನದೇ ಆದ ಲೆಕ್ಕ ಶೀರ್ಷಿಕೆ ಇಲ್ಲ, ಹೆಡ್ ಆಫ್ ಅಕೌಂಟ್ ಅನ್ನೋದೇ ಇಲ್ಲ. ಹಾಗೆ ನಡ್ಕೊಂಡು ನಡ್ಕೊಂಡು ಬಂದು ಕೊನೆಗೆ ಒಂದು ದಿವಸ ನಿಂತೋಯ್ತು. ಆ ನಿಂತೋದಾಗ ಈ ವಾಸ್ತವ ಯಾರಿಗೂ ಗೊತ್ತಿರಲಿಲ್ಲ. ಎಲ್ಲರೂ ಈಗಲೂ ಬೈತಾ ಇದ್ದಾರೆ, ಆ ಬೀದಿಯಲ್ಲೆಲ್ಲ ಸರ್ಕಾರನೂ ಬೈತಾ ಇದ್ದಾರೆ, ಮುಖ್ಯಮಂತ್ರಿಗಳನ್ನು ಬೈತಾ ಇದ್ದಾರೆ. ನೀವಷ್ಟೇ ಅಲ್ಲ, ನಾನು ಕೂಡ ಈ ವ್ಯವಸ್ಥೆಗೆ ಬರೋ ಮುಂಚೆ ನಾನು ಬೈತಾ ಇದ್ದೆ, ಈ ಯೋಜನೆ ನಿಂತೋಯ್ತಲ್ಲ ನಿಂತೋಯ್ತಲ್ಲ ಅಂತ. ಅದು ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಇದರ ಸಂಕಷ್ಟ, ಇದರ ಕಷ್ಟ. ಯಾಕೆಂದರೆ ಯಾವ ಕೆಲಸ ಹೇಗಾಗಬೇಕೋ ಆಗ ಆದರೆ ಮಾತ್ರ ಅದರ ಫಲಶ್ರುತಿ, ಹೇಗೋ ಆದರೆ ಅದಕ್ಕೆ ಅಸ್ತಿತ್ವವಿಲ್ಲ ಅನ್ನೋದಕ್ಕೆ ನಮ್ಮ ಏಕಗವಾಕ್ಷಿ ಯೋಜನೆ ನಿಂತೋಯ್ತಲ್ಲ. ಅದಕ್ಕೆ ಅದು ಏನಾಗಿದೆ ಅಂದರೆ, ಸಿಂಗಲ್ ವಿಂಡೋ ಯೋಜನೆಗೆ ಹಣ ಇಲ್ಲ. ಆದರೆ ನಮ್ಮ ಗ್ರಂಥಾಲಯ ಕರ ಇದೆಯಲ್ಲ, ಲೈಬ್ರರಿ ಸೆಸ್ಸು ಆರು ಪರ್ಸೆಂಟು, ಅದು ನಾವು ಕೊಡೋದು, ಜನ ಕೊಡೋದು, ಕೋಟಿ ಕೋಟಿ ಹಣ ಹರಿದು ಬರ್ತಾ ಇದೆ. ಆದರೆ ಆ ಹಣವನ್ನು ಇದಕ್ಕೆ ಬಳಸೋದಕ್ಕೆ ಕಾನೂನು ಅಡ್ಡಿ. ಯಾಕೆಂದರೆ ನಮ್ಮ ಸಿಂಗಲ್ ವಿಂಡೋಗೆ ಹೆಡ್ ಆಫ್ ಅಕೌಂಟೇ ಇಲ್ಲ, ಅದು ಅಸ್ತಿತ್ವವೇ ಇಲ್ಲ. ಅದನ್ನು ನಾನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇಷ್ಟು ವರ್ಷ ಬೇಕಾಯಿತು. ಇದೇ ಮೊನ್ನೆ ತಾನೇ ನಮ್ಮ ಪ್ರಕಾಶಕರ ಸಂಘದವರಲ್ಲಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಟ್ಟರು, ಅದರ ಪ್ರತಿಯನ್ನು ನನಗೂ ಕೊಟ್ಟಿದ್ದರು. ಮುಖ್ಯಮಂತ್ರಿಗಳು ಹೇಳಿಕೆಯಲ್ಲಿ ಪುಸ್ತಕ ಪ್ರಿಯರು, ಅದರ ಮೇಲೆ ಬರೆದ್ರು, ನೀವು ಖಂಡಿತ ಈ ಯೋಜನೆಯನ್ನು ಮುಂದುವರಿಸಬೇಕು, ಪುಸ್ತಕ ತೆಗೆದುಕೊಳ್ಬೇಕು ಅಂತ. ಆದರೂ ಕೂಡ ಮುಖ್ಯಮಂತ್ರಿಗಳು ಸ್ವತಃ ಅಕ್ಷರದಲ್ಲಿ ಬರೆದೂ ಕೂಡ ತಗೊಳಕ್ಕಾಗಲಿಲ್ಲ. ಯಾಕೆಂದರೆ ಅದು ಕಾನೂನು ಮಾನ್ಯತೆ ಇಲ್ಲ, ಅದರಲ್ಲಿ ಹೆಡ್ ಆಫ್ ಅಕೌಂಟ್ ಇಲ್ಲ. ಹಾಗಾಗಿ ನಾನು ಸರ್ ನಿಮ್ಮ ಸಮ್ಮುಖದಲ್ಲಿ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಇದು ನಮ್ಮ ಲೇಖಕರ, ನಮ್ಮ ಪ್ರಕಾಶಕರ ಒಂದು ಜ್ವಲಂತ ಪ್ರಶ್ನೆ ಇದು. ಯಾಕಂದರೆ ಅದಕ್ಕೆ ಒಂದು ಈ ಹಂತ, ಈ ವೇದಿಕೆಯಲ್ಲಿ ಅದಕ್ಕೊಂದು ತಾರ್ಕಿಕ ಅಂತ್ಯ ಆಗಲೇಬೇಕು ಸರ್. ಅದನ್ನು ಕಾನೂನುಬದ್ಧಗೊಳಿಸಿ, ಯಾಕೆಂದರೆ ಅದು ಸರ್ಕಾರ ಏನು ಹತ್ತು ಪೈಸೆ ನಯ ಕೊಟ್ ನಯಾ ಪೈಸೆ ಕೊಡುವಂಗಿಲ್ಲ, ಕೋಟಿ ಕೋಟಿ ಹಣ ಬರ್ತಾ ಇದೆ. ಆ ದುಡ್ಡನ್ನು ಬಳಸಲು ಕಾನೂನು ತಿದ್ದುಪಡಿ ಮಾಡಿದ್ರೆ ಸಾಕು, ಅದು ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ. ಹಾಗೆ ಇಷ್ಟೂ ಜನರ ಸಮ್ಮುಖದಲ್ಲಿ ನಮ್ಮ ನಾಡಿನ ಸಮಸ್ತ ಲೇಖಕರ, ಪ್ರಕಾಶಕರ ಪರವಾಗಿ ನಾನು ನಿಮಗೊಂದು ಮನವಿಯನ್ನು ಪತ್ರವನ್ನು ಕೊಡ್ತಾ ಇದ್ದೇನೆ, ಮುಖ್ಯಮಂತ್ರಿಗಳಿಗೆ ಮಾಡಿರೋದು. ನೀವು ಅದರ ನೇತೃತ್ವ ವಹಿಸ್ತೀರಿ, ಯಾಕೆ ನಿಮಗೆ ಆ ಒಂದು ಶಕ್ತಿ ಇದೆ ಅನ್ನುವುದ ಇದರ ಮೇಲೆ ನಾನು ಬರ್ತೀನಿ. ಈಗ ಅದನ್ನು ನಾನು ಓದ್ತೀನಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ: ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ಏಕಗವಾಕ್ಷ ಯೋಜನೆಯ ಕಾನೂನು ತೊಡಕನ್ನು ಸರಿಪಡಿಸಲು ಕೋರಿ. ಬಂಧುಗಳೇ, ಮಾನವ ಜ್ಞಾನ ಸಂಸ್ಕೃತಿಯ ನಿರ್ಮಿತಿಯಲ್ಲಿ ಮಾನವ ಜ್ಞಾನ ಸಂಸ್ಕೃತಿಯ ನಿರ್ಮಿತಿಯಲ್ಲಿ ಈ ನಮ್ಮ ಪುಸ್ತಕ ಪುಸ್ತಕ ಸಂಸ್ಕೃತಿಯ ಸ್ಥಾನವು ಬಹು ಮಹತ್ವದ್ದು. ಅದನ್ನು ಮನಗಂಡೇ ನಮ್ಮ ಘನ ಸರ್ಕಾರ ಪುಸ್ತಕ ಪ್ರಾಧಿಕಾರವನ್ನು ಒಳಗೊಂಡಂತೆ ಹಲವಾರು ಅಕಾಡೆಮಿಗಳನ್ನು ಸ್ಥಾಪಿಸಿ ಅದನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಪೋಷಿಸಿಕೊಂಡು ಬರ್ತಾ ಇದೆ. ಆದರೆ ಅದರ ಜೊತೆಗೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯೂ ಒಂದಿದೆ. ಅದನ್ನು ನಾವು ಶ್ರೀಸಾಮಾನ್ಯನ ವಿಶ್ವವಿದ್ಯಾನಿಲಯ ಎಂಬ ಹೆಸರಿನಲ್ಲಿ ಕರಿತೀವಿ. ಆದರೆ ಅದರಲ್ಲಿ ಸಗಟು ಖರೀದಿ ಹಾಗೂ ಏಕಗವಾಕ್ಷಿ ಯೋಜನೆ ಇದೆ ನಮ್ಮ ಸಾರ್ವಜನಿಕ ಗ್ರಂಥಾಲಯದಲ್ಲಿ. ಈ ಎರಡೂ ಯೋಜನೆಗಳ ಅಡಿಯಲ್ಲಿ ಮೌಲಿಕವಾದ ಕನ್ನಡ ಪುಸ್ತಕಗಳನ್ನು ನೇರವಾಗಿ ಖರೀದಿಸುವ ಮೂಲಕ ಪುಸ್ತಕ ಸಂಸ್ಕೃತಿಯನ್ನು ಪ್ರೋತ್ಸಾಹಿಸುತ್ತಾ ಬರ್ತಾ ಇತ್ತು ನಮ್ಮ ಘನ ಸರ್ಕಾರ. ಅದರಲ್ಲಿ ಆದರೆ ಅದರ ಇತ್ತೀಚೆಗೆ ಏಕಗವಾಕ್ಷಿ ಸಿಂಗಲ್ ವಿಂಡೋ ಯೋಜನೆ ನಿಂತು ಹೋಯಿತು. ಅದಕ್ಕೆ ಕಾರಣ ಗ್ರಂಥಾಲಯ ಇಲಾಖೆಯಲ್ಲಿ ಹಣ ಇಲ್ಲ ಅನ್ನುವುದಲ್ಲ, ಗ್ರಂಥಾಲಯ ಇಲಾಖೆಯಲ್ಲಿ ಆ ಯೋಜನೆಗೆ ತನ್ನದೇ ಆದ ಒಂದು ಲೆಕ್ಕ ಶೀರ್ಷಿಕೆ ಅಂದರೆ ಹೆಡ್ ಆಫ್ ಅಕೌಂಟ್ ಇಲ್ಲ ಅನ್ನುವುದೇ ಕಾರಣವಾಗಿದೆ. ಆ ಸಂಬ ಈ ಸಂಬಂಧ ಇಲಾಖೆಗೆ ಗ್ರಂಥಾಲಯ ಕರದಿಂದ ಲೈಬ್ರರಿ ಸೆಸ್ ರೂಪದಲ್ಲಿ ಪ್ರತಿ ವರ್ಷವೂ ಕೋಟಿ ಕೋಟಿ ಹಣ ಹರಿದು ಬರ್ತಾ ಇದೆ. ಆದರೆ ಆ ಹಣವನ್ನು ಈ ಏಕಗವಾಕ್ಷಿಗೆ ಯೋಜನೆಗೆ ಬಳಸಲು ಇದಕ್ಕೊಂದು ಲೆಕ್ಕ ಶೀರ್ಷಿಕೆ ಇಲ್ಲದಿರುವುದೇ ಪ್ರಮುಖ ಕಾನೂನು ತೊಡಕಾಗಿದೆ. ಹಾಗಾಗಿ ಈ ಕಾನೂನು ತೊಡಕನ್ನು ಸರಿಪಡಿಸುವ ಮೂಲಕ ಸಾರ್ವಜನಿಕ ಗ್ರಂಥಾಲಯ ಸುಲಲಿತವಾಗಿ ಸುಗಮವಾಗಿ ನಡೆದುಕೊಂಡು ಹೋಗಲು ಅನುವು ಮಾಡಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ನಾಡಿನ ಸಮಸ್ತ ಲೇಖಕ ಹಾಗೂ ಪ್ರಕಾಶಕರ ಪರವಾಗಿ ಕನ್ನಡ ಪುಸ್ತಕ ಪ್ರಾಧಿಕಾರ ವಿನಮ್ರವಾಗಿ ಮನವಿಯನ್ನು ಮಾಡುತ್ತದೆ. ಸ್ವಭಾವತಃ ಪುಸ್ತಕ ಪ್ರಿಯರು, ಸಂಸ್ಕೃತಿ ಚಿಂತಕರು ಆದಂತಹ ನಮ್ಮ ಮುಖ್ಯಮಂತ್ರಿಗಳನ್ನು ಅಲ್ಲದೆ ಈ ಕೆಲಸ ಮತ್ತಾರಿಂದ ಸಾಧ್ಯ? ಹಾಗಾಗಿ ನಿಮ್ಮ ಮೇಲಿನ ಭರವಸೆ ಇಟ್ಟು, ನಿಮ್ಮ ಮೇಲೆ ನಾವು ಪ್ರೀತಿ ಇಟ್ಟು ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ದಯವಿಟ್ಟು ಮುಂದಿನ ಕ್ಯಾಬಿನೆಟ್ಟಲ್ಲಾದರೂ ಇದನ್ನು ಇಟ್ಟು ಇದನ್ನು ಈಡೇರಿಸುವ ಮೂಲಕ ಹೇಗೆ ನೀವು ಸುವರ್ಣ ಸಂಭ್ರಮವನ್ನು ಆಚರಿಸಿ ಎಲ್ಲರ ಹೃದಯದಲ್ಲಿ ಗೆದ್ದರೋ ಹಾಗೆ ಇದೊಂದು ಮಾಡಿ ಕೂಡ ಎಲ್ಲ ಲೇಖಕರ ಪ್ರಕಾಶಕರ ಮನವನ್ನು ಗೆಲ್ತೀರಿ. ಇದು ಎಷ್ಟೋ ಜನರ ಬದುಕು ಮತ್ತು ಇದು ಸರ್ಕಾರಕ್ಕೆ ನಯಾ ಪೈಸಕ್ಕರ ಹೊರೆ ಇಲ್ಲ. ಜನ ಕೊಡುವ ದುಡ್ಡನ್ನು ಜನಕ್ಕೆ ಬಳಸೋದಷ್ಟೇ. ಈ ಯೋಜನೆಯನ್ನು ಬಳಸಬೇಕು ಅಂತ ಹೇಳಿ ತಮ್ಮೆಲ್ಲರ ಸಮ್ಮುಖದಲ್ಲಿ ತಮ್ಮೆಲ್ಲರ ಕರತಾಡದೊಡನೆ ನಾನು ಸಲ್ಲಿಸ್ತಾ ಇದ್ದೀನಿ. ಇಲ್ಲಿಗೆ ನನ್ನ ಮಾತು ಮುಗೀತು.